ನಂಬಿಕೆ ಎಲ್ಲ ತರ ನಡ್ಕೊಂಡಿದ್ದೀನಿ, ಹೇಳಿ ನುಡಿದಂತೆ ನಡ್ಕೊಂಡಿದ್ದೀನಿ. ನೀವೇನು ಹೇಳಿದ್ರು ಕೇಳಿದ್ದೀನಿ, ನೀವೇನೇನು ಕೆಲಸ ಕೇಳಿದ್ರೆ ಎಲ್ಲ ಮಾಡ್ಕೊಟ್ಟಿದ್ದೀನಿ. ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರತಕ್ಕಂತಹ ನಮ್ಮ ಸ್ನೇಹಿತರು ನಾನಿಯವರು, ಪುರಸಭಾ ಅಧ್ಯಕ್ಷ ಅಂತ ರಾಜೇಶ್ ಅವರು, ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರು, ಹಾಲಿ ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರು, ಕೆಪಿಸಿಸಿ ಸದಸ್ಯರಾದಂತಹ ಪಾಪಣ್ಣವರೇ, ಬದನಕಲ್ ಗ್ರಾಮ ಪಂಚಾಯತಿ ಅಧ್ಯಕ್ಷರೇ ಶ್ರೀರಾಮ್ ರೆಡ್ಡಿ ಅವರೇ, ಶಂಕರ್ ರೆಡ್ಡಿ ಅವರೇ, ನಮ್ಮ ಸ್ನೇಹಿತರಾದಂಥ ಪುರಸಭಾ ಸದಸ್ಯರಾದಂಥ ರವಿ ಅವರೇ, ತುಮುಲ್ನ ನಿರ್ದೇಶಕರಾದಂಥ ಚಂದ್ರಶೇಖರ್ ರೆಡ್ಡಿ ಅವರೇ, ನಮ್ಮ ಸಣ್ಣರಾಮ್ ರೆಡ್ಡಿ ಅಣ್ಣ ಅವರೇ, ಕರಿಯಪ್ಪ ರೆಡ್ಡಿ ಅಣ್ಣ ಅವರೇ, ರಾಮಲಿಂಗ ರೆಡ್ಡಿ ಅವರೇ, ಮದನ್ ಅವರೇ, ವೇಣು ಅವರೇ, ಅನ್ಮೇಶ್ ಅವರೇ, ಎಲ್ಲ ಎಲ್ಲ ನಮ್ಮ ಸ್ನೇಹಿತರೆ. ಇನ್ನೆಲ್ಲರೂ ಗೊತ್ತಿದ್ರೆ ಎಲ್ಲರ ಹೆಸರು ಹೇಳ್ಬೇಕಲ್ವ ಪ್ರಕಾಶ್? ಎಲ್ಲ ನಮ್ಮ ಸ್ನೇಹಿತರೆ, ಚುನಾವಣೆಗಿಂತ ಮುಂಚೆ ನಾನು ಏನೇನು ಹೇಳಿದ್ದು ಒಂದು one by one by one by ಮಾಡ್ಕೊಂಡ್ ಬರ್ತಾ ಇದ್ದೀನಿ. ಇನ್ನೂ ಹೆಚ್ಚಿನ ಕೆಲಸ ಇದೆ ಮಾಡೋದು. ನಾನು ಈಗ ಐವತ್ತು ಲಕ್ಷ ವರ್ಕೆ ಕೇಳಿರಲಿಲ್ಲ. S C P T S ಪಿಯಲ್ಲಿ ಐವತ್ತು ಲಕ್ಷ ಗುದ್ಲಿ ಪೂಜೆಯನ್ನು ಮಾಡಿದ್ದೇವೆ. ಒಂದು ಕೋಟಿ ಎಂಬತ್ತೇಳು ಲಕ್ಷ ವೆಚ್ಚದಲ್ಲಿ ನೂತನವಾದ ರಸ್ತೆ ಉದ್ಘಾಟನೆಯಾಗಿದೆ. ಆಮೇಲೆ ಎಂಥ ಬಿಲ್ಡಿಂಗ್ ಅದು, ಎನ್ ಆರ್ ಐ ಸಂಜೀವಿನಿ ಒಂದು ಬಿಲ್ಡಿಂಗ್ ಅನ್ನು ಉದ್ಘಾಟನೆ ಮಾಡಿದ್ದೀವಿ. ಬಸ್ ಶೆಲ್ಟ್ರು ಇಲ್ಲಿ ಸಾರ್ವಜನಿಕರಿಗೆ ಪಾಪ ಎಲ್ಲಿಂದಲೋ ಬರ್ತಾರೆ, ಲಿಂಗದಳ್ಳಿಯಲ್ಲಿ ಇಳಿದ್ರೆ ಅವ್ರಿಗೆ ರೆಸ್ಟ್ ರೂಮ್ ಇರಲಿಲ್ಲ, ಒಂದು ಶೌಚಾಲಯ ಇರಲಿಲ್ಲ. ಹಾಗಾಗಿ ಎಲ್ಲ ನಮ್ಮ ಮುಖಂಡರು ಬೇಡಿಕೆ ಅದು. ಎಲ್ಲ ನಮ್ಮ ಈ ಭಾಗದ ಮುಖಂಡರೆಲ್ಲರೂ ಒತ್ತಾಯ ಏನಂದ್ರೆ, ಇಲ್ಲಿ ಯಾರಾದ್ರೂ ಹೆಣ್ಣು ಮಕ್ಕಳು ಬಂದ್ರೆ ಅವ್ರಿಗೆ ಶೌಚಾಲಯ ವ್ಯವಸ್ಥೆ ಇಲ್ಲ ಅಂದ್ರು ಇಮಿಡಿಯೇಟ್ ಆಗಿ ಶೌಚಾಲಯಕ್ಕೆ ಐದು ಲಕ್ಷ ಎಷ್ಟು ಒಂಬತ್ತು ಲಕ್ಷ ಹಾಕಿದೀವಿ.
ಆಮೇಲೆ ಅಂಗಡಿಗಳ ಮುಂದೆ ಕೂತ್ಕೊಂಡ್ರೆ ಅಂಗಡಿ ಮಾಲೀಕರೆಲ್ಲ ಬೇಜಾರಾಗ್ತಾರೆ, ಹೆಣ್ಣು ಮಕ್ಕಳಾಗ್ಬೋದು, ಬೇರೆ ಬೇರೆ ಕಡೆಯಿಂದ ದೂರದಿಂದ ಬಂದವರಿಗೆ ಕುತ್ಕೊಳ್ಳೋಕೆ ಅವಕಾಶ ಇಲ್ಲ ಅಂತೇಳಿ ಒಂದು ತಂಗುದಾಣವನ್ನ ಕೇಳಿದ್ರು. ಅದನ್ನು ಇವತ್ತು ಉದ್ಘಾಟನೆಯನ್ನ ಮಾಡಿದ್ದೇವೆ. ನನ್ಗೆ ಅನಿಸ್ತು ಇಷ್ಟು ಚಿಕ್ಕದಾಗಿ ಬರುತ್ತೆ ಅಂದ್ರೆ ಇನ್ನೂ ಒಂದು ಐದು ಹತ್ತು ಲಕ್ಷ ಆಗ್ತಾ ಇದ್ದೆ, ಯಾಕಂದ್ರೆ ಒಂದು ಐವತ್ತು ಅರವತ್ತು ಜನ ಕುತ್ಕೊಳ್ಳಂಗ್ ಮಾಡ್ಬೋದಿತ್ತು. ಮುಂದುವರೆದ ಕಾಮಗಾರಿಯಾಗಿ ಇನ್ನೂ ಒಂದು ಐದು ಲಕ್ಷ ಶೀಟಿನ ವ್ಯವಸ್ಥೆ ಮಾಡೋಣ ಅಲ್ವಾ, ಶೀಟ್ ಹಾಕ್ಸೋಣ. ಆ ಕಡೆ ಕೂತ್ಕೊಳ್ಳೋರು ಆ ಕಡೆ ಕೂತ್ಕೊಂತಾರೆ, ಈ ಕಡೆ ಅವ್ರಿಗೆ ಅನುಕೂಲ ಆಗುತ್ತೆ. ಇನ್ನೊಂದು ಐದು ಲಕ್ಷ ಹಣವನ್ನ ಹಾಕ್ತೀನಿ. ಆಮೇಲೆ ನಮ್ಮ ಅಕ್ಕಪಕ್ಕ ಪಂಚಾಯತರೆಲ್ಲ ಬೇಜಾರಾಗ್ತಾರೆ ಇಲ್ಲಿ ನೋಡು, ಕೋಲೇನಹಳ್ಳಿಯವರು, ಸಾತಲಕುಂಟೆಯವರು, ಏನ್ ಬರೇ ಲಿಂಗದಳ್ಳಿ ನಿಮ್ಗೆ ಕಾಣಿಸೋದು ಅಂತಾರೆ. ಲಿಂಗದಳ್ಳಿ ಹೆಡ್ ಕ್ವಾರ್ಟರ್ ಆಗಿರೋದ್ರಿಂದ ಸ್ವಲ್ಪ ಚೆನ್ನಾಗಿ ಇಂಟ್ರೆಸ್ಟ್ ತಗೊಂಡು ಮಾಡ್ತಾ ಇದ್ದೀನಿ ಕೆಲಸಗಳು. ಜೇಪಾಡಿದಲ್ಲೂ ಈಗ ಐವತ್ತರವತ್ತು ಲಕ್ಷ ಟಾರ್ ರಸ್ತೆ, ಈಗ ಮಣ್ಣಿನ ರಸ್ತೆ ಇಲ್ವೇ ಇಲ್ಲ, ಅದಕ್ಕೂ ಅಲ್ಲೆಲ್ಲ ಹಾಕಿದ್ದೀನಿ, ಎರಡು ಮೂರು ಕೆಲ್ಸಕ್ಕೆ ಹಾಕಿದ್ದೀನಿ. ದೇವಸ್ಥಾನಕ್ಕೂ ಈಗ ಕಾಂಪೌಂಡ್ ನಿರ್ಮಾಣಕ್ಕೂ, ಆಮೇಲೆ ಮಾರಮ್ಮನ ದೇವಸ್ಥಾನಕ್ಕೆ ಕೇಳಿದ್ರೆ ಅದಕ್ಕೂ ಕೊಡ್ತೀನಿ. ಟಾರ್ ಮಾಡ್ಬೇಕು ಜೇಪಾಳಿಗೆ ಟಾರ್ ಟಾರ್ ರಸ್ತೆಗೆ ಐವತ್ತು ಲಕ್ಷ P M G S Y ಸೇರಿಸಿದ್ದೀನಿ. ಅದು ಫೈನಲ್ ಮಾಡಿಲ್ಲ, ಈ ವಾರ ಹತ್ತು ದಿವಸದಲ್ಲಿ ಫೈನಲ್ ಆಗುತ್ತೆ. ಅದೇ ರೀತಿ ಹನುಮೇಶ್ ಮನೆ ಹತ್ರ ನೀವೆಲ್ಲ ಮುಖಂಡರು ಕೇಳಿದ್ರು, ನಮ್ಮೂರಿಗೆ ಒಂದು ಬೋರ್ ಕೊಟ್ಟಿಲ್ಲ, ಜೇಪಾಳಿದವ್ರಿಗೂ ಲಿಂಗದಳ್ಳಿಯವ್ರಿಗೂ ಬೋರ್ಗಳಿಲ್ಲ ಅಂದ್ರು. ನೋಡಿ, ಐದಾರು ಜನ ಫಲಾನುಭವಿ ಬಂದಿದ್ದಾರೆ, ಐದಾರು ಜನಕ್ಕೂ ನೀರು ಸಿಕ್ಕಿದೆ. ಇನ್ನು ಅವ್ರಿಗೆ ಯಾವಾಗಲೂ ಪಂಪು ಮೋಟ್ರ್ ಕೊಡಕ್ಕೆ ಈಗ ಬರ್ತಾ ಫೋನ್ ಮಾಡಿದ್ರು ಎಂ ಐನವರು, ಶನಿವಾರ ಕೊಡೋಣ ಅಂತ ಹೇಳಿದ್ದೀನಿ. ಶನಿವಾರ ಇಲ್ಲ ಭಾನುವಾರ ನಮ್ಮ ಆಫೀಸ್ ಹತ್ರ ಕೊಡ್ತೀವಿ ಪಾವಗಡದಲ್ಲಿ. ಆದಷ್ಟು ಬೇಗ ಅವರು ಕರೆಂಟ್ ವ್ಯವಸ್ಥೆ ಇರೋರು ಇಮಿಡಿಯೇಟ್ ಆಗಿ ಚಾರ್ಜ್ ಮಾಡ್ಕೊಂಡು ಚಾಲೂ ಮಾಡ್ಬೋದು, ಇಲ್ಲಾಂದ್ರೆ ಕರೆಂಟಿನ ವ್ಯವಸ್ಥೆನೂ ಆದಷ್ಟು ಬೇಗ ಮಾಡ್ಕೊಡ್ತೀನಿ. ಬಗರುಕಂ ಬಗರುಕಮ್ಮಲ್ಲಿ ನಮ್ಮ ಮಾರಪ್ಪಣ್ಣೆಲ್ಲ ಹೋದ್ರು, ಹೋಗಿದ್ದಾರೆ ಆಗ್ಲೇ. ಬಗರುಕಮ್ಮಲ್ಲಿ ನಾನು ಈ ಜಮೀನುಗಳು ಈಗ ಏನಿದಾವೆ ಪಕ್ಕ ನೀವು ಡಾಕ್ಯುಮೆಂಟ್ ಮಾಡಬೇಕು ಅಂತ ಹೇಳಿ ಎಲ್ಲ ಅಧಿಕಾರಿಗಳಿಗೆ ಸೂಚನೆಯನ್ನ ಕೊಟ್ಟಿದ್ದೇನೆ. ಆದಷ್ಟು ಶೀಘ್ರದಲ್ಲಿ ಈ ಬಗರುಕಂ ಮೀಟಿಂಗ್, ಈ ಮೀಟಿಂಗ್ ಮುಂದಿನ ನಿಮ್ಗೆ ಹಕ್ಕುಪತ್ರಗಳನ್ನ ಕೊಡುವ ಒಂದು ಪ್ರಯತ್ನ ಪಡ್ತೇನೆ. ಹಾಗಾಗಿ ಲಿಂಗದಳ್ಳಿ ಭಾಗದ ಜನತೆ ನನ್ನ ಮೇಲೆ ಇಟ್ಟಿರೋ ಪ್ರೀತಿ ವಿಶ್ವಾಸ ಉಳಿಸ್ಕೊಂತ ಆ ಕೋಡಿರಪ್ಪನ ದೇವಸ್ಥಾನ ಮಾಡಿ ಏನೋ ಒಂದು ಅಧಿಕಾರ ಸಿಗುತ್ತೆ ಅಂದ್ರು. ನಾನು ಎಲ್ಲ ಖಾಲಿನೇ ಇಲ್ವಲ್ಲ, ಪಿನ್ನೇ ಸಿಗುತ್ತೆ ಅನ್ಕೊಂಡಿದ್ದೆ, ಸಿಕ್ಕೈತೆ, ಅದು ಒಂದು ನಡೀತಾ ಇದೆ. ಹಾಗಾಗಿ ಎಲ್ಲರೂ ನಿಮ್ಮ ಪ್ರೀತಿ ವಿಶ್ವಾಸ ಉಳಿಸ್ಕೊಂತೀನಿ. ಆಮೇಲೆ ಈ ಬಿ ಖಾತೆಗಳದ್ದು ಈಗ ಇಪ್ಪತ್ತು ಜನಕ್ಕೆ ಏನೋ ಕೊಟ್ಟಿದ್ದೀವಿ, ಇನ್ನ ಇನ್ನ ಮಿಕ್ಕಿದ ಇಪ್ಪತ್ತು ಇಪ್ಪತ್ತೈದು ಜನಕ್ಕೆ ಅತಿ ಶೀಘ್ರದಲ್ಲೇ ಕೊಡ್ತೀವಿ. ಎಷ್ಟೋ ವರ್ಷಗಳಿಂದ ಇವ್ರಿಗೆ ಆ.
ಈ ಬಿ ಖಾತಾ ಇರಲಿಲ್ಲ ಅಂತ ಒಂದು ಅವಕಾಶ ನಮ್ಮ ಸರ್ಕಾರ ಮಾಡಿದೆ ಬಡವರ ಪರವಾಗಿ. ಏನ್ರಮ್ಮ ತಾಯಿ, ನಿಮ್ಗೆ ಇದು ಅವಕಾಶ ಅಲ್ವಾ? ಹಾಗಾಗಿ ನಿಮ್ಮ ಎಲ್ಲರ ಇನ್ನ ಬೇಡಿಕೆಗಳು ಏನೇ ಇದ್ರು ಈಡೇರಿಸ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನನಗೂ ಇನ್ನೊಂದು ಎರಡು ಮೂರು ಕಾರ್ಯಕ್ರಮ ಇದೆ. ಹೈಸ್ಕೂಲ್ದು ಹೈಸ್ಕೂಲ್ದಂತೂ ಲಾಸ್ಟ್ ಟೈಮ್ ಪ್ರಾಮಾಣಿಕವಾಗಿ ಕೇಳ್ರಿ ನಮ್ಮ ಜಯರಾಮ್ ಮಾಸ್ಟರ್ನ, ಪ್ರಯತ್ನ ಪಟ್ಟೆ. ಆ ಕಮಿಷನರ್ ಆಫೀಸಲ್ಲಿ ಸ್ಟ್ರಕ್ ಆಯಿತು ಕಳೆದ ಅಸೆಂಬ್ಲಿಯಲ್ಲಿ. ಈಗ ನಾಳೆ ಅಸೆಂಬ್ಲಿ ಸ್ಟಾರ್ಟ್ ಆಗುತ್ತೆ. ಪ್ರಾಮಾಣಿಕವಾದ ಪ್ರಯತ್ನ ಪಟ್ಟು ಏನೇ ಮಾಡಿ ಇಲ್ಲಿಗೆ ಹೈಸ್ಕೂಲ್ ಹೈಸ್ಕೂಲನ್ನು ಹೈಸ್ಕೂಲು ಹಾಸ್ಟೆಲ್ ಎರಡು ಒಂದು ಭರವಸೆ ಕೊಡ್ತಾ ಇದ್ದೀನಿ, ಮಾಡ್ತೀನಿ ಅಂತ. ಮಾಡ್ತೀನಿ ಅಂದಿದ್ದೀನಿ, ಮಾಡೇ ಮಾಡ್ತೀನಿ, ಟ್ರೈ ಮಾಡ್ತೀನಿ, ಹಂಡ್ರೆಡ್ ಪರ್ಸೆಂಟ್ ಟ್ರೈ ಮಾಡ್ತೀನಿ. ಹೈಸ್ಕೂಲ್ ಅಂತೂ ಸ್ಯಾಂಕ್ಷನ್ ಮಾಡೇ ಮಾಡಿಸ್ತೀನಿ ಅಂತ ಹೇಳ್ತಾ, ಬೇರೆ ಕಾರ್ಯಕ್ರಮಗಳಿದಾವೆ, ನಮಗೂ ಊಟ ಹಸಿವಾಗ್ತಾ ಇದೆ. ಗೊತ್ತಿರ್ಲಿಲ್ಲ ನಮ್ಮನ್ನು ಕಾಂಗ್ರೆಸ್ನವರು. ಈಗ ರೋಡಲ್ಲೇ ಶಾಮಿಯಾನ ಹಾಕಿ ಕುಂಡಿಸ್ತಾರಂದ್ರೆ ನಮ್ಮ ಅದೃಷ್ಟ. ಅವರು ಪ್ರೀತಿ ವಿಶ್ವಾಸ, ನಮ್ಮ ಮೇಲೆ ಇಟ್ಟಿರೋ ಪ್ರೀತಿ ವಿಶ್ವಾಸಕ್ಕೆ ಸದಾ ಚಿರಋಣಿಯಾಗಿ ನಿಮ್ಮ ಸೇವೆ ಮಾಡ್ತೀರಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.
ಈ ಒಂದು ಕಾರ್ಯಕ್ರಮದ ಕೊನೆಯ ಘಟ್ಟ ವೇದಿಕೆಯಲ್ಲಿ.